ಆದಿಲಿಂಗ ಮಹಾಸಾಧ್ವಿಯಾಗಿರ್ತಕ್ಕಂಥ ಶೇಷಮ್ಮನಿಗೆ ಭಾಷೆ ಕೊಟ್ಟ. ಯಾವ ಕಾಲದಲ್ಲಿ ಶರಣರಿಗೆ, ಸತ್ಪುರುಷರಿಗೆ, ಸಾಧುಗಳಿಗೆ, ಸಜ್ಜನರಿಗೆ ಸಂಕಷ್ಟ ಬರ್ತದೆ, ಆ ಸಮಯದಲ್ಲಿ ನಾನು ಜನ್ಮ ತಾಳಿ 84 ಲಕ್ಷ ಜೀವರಾಶಿಗಳನ್ನು ಸಂರಕ್ಷಣೆ ಮಾಡ್ತೀನಿ ಅಂತಕ್ಕಂಥ ಭಗವಂತನ ವಾಣಿಯಂತೆ ಹರನೇ ಕಮ್ಮಾರನಾಗಿ ಜನಿಸುವಂಥ ಕಾಲ ಬಂದಿದ್ದರಿಂದ ಮಹಾತಾಯಿಯಾಗಿರ್ತಕ್ಕಂಥ ಗೋನಾಲದ ಶೇಷಮ್ಮನಿಗೆ ನಾನು ಮಗನಾಗಿ ಬರ್ತೀನಿ ಅಂತಕ್ಕಂಥ ಭಾಷೆಯನ್ನು ಕೊಟ್ಟು ಮಾರ್ಗಶಿರ ಶುದ್ಧ ಪೌರ್ಣಮಿ ಹೊಸ್ತಿಲ ಹುಣ್ಣಿಮೆಯ ದಿವಸ ಜಗತ್ತು ಮೌನವಾಗಿರುವಾಗ, ಜಗತ್ತು ಮಲಗಿರುವಾಗ ನಿನ್ನ ಪಕ್ಕದಲ್ಲಿ ನಾನು ಮಗುವಾಗಿ ಜನಿಸಿ ಬರ್ತೀನಿ ಶೇಷಮ್ಮ, ನನಗೆ ಮೌನೇಶ್ವರ ಅಂತ ಹೆಸರಿಡುವಂತ ಆದಿಲಿಂಗ ಹೇಳಿರ್ತಕ್ಕಂಥದ್ದು. ಆದಿಲಿಂಗ ಅವತಾರವನ್ನು ಎತ್ತಿ ಶೇಷಮ್ಮನಿಗೆ ಮಗನಾಗಿ ಜನಿಸಿ ನಿನ್ನಿನ ದಿವಸ ನೀವೆಲ್ಲ ತೊಟ್ಟಿಲ ಕಾರ್ಯಕ್ರಮವನ್ನು ಮಾಡಿ ಸಂಭ್ರಮಿಸಿದಿರಿ. ದಿವಸಗಳು ಗತಿಸಿದವು. ತಂದೆ ತಾಯಿಯ ಮನೆಯಲ್ಲಿ ಆ ಬಾಲಮೌನ ಸುಂದರವಾಗಿ ಬೆಳೀತಾ ಹೋಗ್ತಾನೆ. ಎಲ್ಲರೂ ಹಡದಂತ ಮಗನನ್ನ ಶೇಷಮ್ಮ ಹಡಿಲಿಲ್ಲ. ಈ ಜಗತ್ತಿನೊಳಗ ಇಬ್ಬರನ್ನ ನಾವು ನೆನೆಸಬೇಕು. ದೇವರನ್ನು ಗಂಡನನ್ನಾಗಿ ಮಾಡಿಕೊಂಡೋಳು ಒಬ್ಬಕ್ಕೆದಳು ಈ ಜಗತ್ತಿನೊಳಗ. ದೇವರನ್ನೇ ಗಂಡನ ಮಾಡಿಕೊಂಡ್ಲು. ಯಾರಕ್ಕೆ? ಅಕ್ಕ ಮಹಾದೇವಿ ದೇವರನ್ನ ಗಂಡನ ಮಾಡ್ಕೊಂಡ್ಲಕ್ಕಿ. ಸಾವಿಲ್ಲದ ಕೇಡಿಲ್ಲದ ಚಲುವಂಗೆ ನಾನೊಲಿದೆ, ಭಯವಿಲ್ಲದ ಭವವಿಲ್ಲದ ಚಲುವಂಗೆ ನಾನೊಲಿದೆ, ರೂಹಿಲ್ಲದ ಕೇಡಿಲ್ಲದ ಚಲುವಂಗೆ ನಾನೊಲಿದೆ, ಚನ್ನಮಲ್ಲಿಕಾರ್ಜುನ ದೇವ ನೀ ನನಗೆ ಗಂಡನಾದ ಮೇಲೆ ಹುಟ್ಟಿ ಸಾಯುವಂತ ಗಂಡನ ಒಯ್ದು ಬೆಂಕಿಯಾಗ ಹಾಕಂದ್ಲಕ್ಕಿ. ಈಗಿನ ಗಂಡದೇರೇನದವಲ್ಲ ಇವೆಲ್ಲ ಸಾಯ್ತಾವಂತ. ಸಾಯುವಂತ ಗಂಡನ ಒಯ್ದು ಬೆಂಕಿಯಾಗ ಹಾಕಂದ್ಲಕ್ಕಿ.
ಸಾಕ್ಷಾತ್ ಚನ್ನಮಲ್ಲಿಕಾರ್ಜುನ ದೇವ ನೀನೇ ನನಗೆ ಗಂಡ ಅಂತ ಗಂಡನ್ನು ಮಾಡಿಕೊಂಡ್ಲಕ್ಕಿ ಅಕ್ಕ ಮಹಾದೇವಿ. ದೇವರನ್ನ ಗಂಡನನ್ನಾಗಿ ಮಾಡಿಕೊಂಡವಳು ಅಕ್ಕ ಮಹಾದೇವಿ, ದೇವರನ್ನ ಮಗನನ್ನಾಗಿ ಮಾಡಿಕೊಂಡವಳು ಗೋನಾಲದ ಶೇಷಮ್ಮ. ದೇವರನ್ನ ಮಗನ ಮಾಡಿಕೊಂಡ್ಲು. ನಾವ್ಯಾರನ ಮಕ್ಕಳನ್ನ ದೇವರಂತೀವಂತ ದೇವರ ಹೆಸರಿಡ್ತೀವಿ ಆಟೆ. ಮಕ್ಕಳಿಗೆ ದೇವರ ಹೆಸರಿಡ್ತೀವಿ, ಆದ್ರೆ ಅವು ಮಕ್ಕಳು ಎಂದೂ ದೇವರಂಗಿಲ್ಲ, ದೆವ್ವನೇ ಆತವು. ಯಾಕಂದ್ರೆ ತಂದೆ ತಾಯಿಗೆ ನೋಡಂಗಿಲ್ಲ, ಗುರು ಹಿರಿಯರಿಗೆ ನಂಬಂಗಿಲ್ಲ, ಪುಣ್ಯದ ಕೆಲಸ ಮಾಡಂಗಿಲ್ಲ. ಈಗಿನ ಪೀಳಿಗೆ ಯಾಕಿವೆಲ್ಲ ಸತ್ಸಂಗ ಧರ್ಮ ಕಾರ್ಯಗಳು ಪುರಾಣ ಪ್ರವಚನಗಳಂದ್ರ ದಾರಿ ತಪ್ಪಿ ಹೋಗ್ತಕ್ಕಂಥ ಜನಾಂಗಕ್ಕೆ ಒಂದು ಸಾತ್ವಿಕವಾಗಿರ್ತಕ್ಕಂಥ ಸತ್ಯದ ದರ್ಶನ ಮಾಡಲಿಕ್ಕೆ ಪ್ರವಚನ ಪುರಾಣಗಳು. ಅಂತ ಶೇಷಮ್ಮ ಸಾಕ್ಷಾತ್ ಆದಿಲಿಂಗ ಒಲಿದು ಬಂದ ಆಕೆಯ ಭಕ್ತಿಗೆ ನನಗೇನೂ ಬ್ಯಾಡ ಅಂದ ಸಲಿಂದ ಭಗವಂತ ಹುಟ್ಟಿ ಬಂದ. ದೇವರು ಪ್ರತ್ಯಕ್ಷ ಆದಾಗ ನಿನಗೇನು ಬೇಕಂತ ಕೇಳಿದ್ರೆ ಏನು ಬೇಕಾದ್ದು ಬೇಡಬಹುದಾಗಿತ್ತು ಶೇಷಕ್ಕ. ಸಂಪತ್ತು ಬೇಡಬಹುದಾಗಿತ್ತು, ಆಸ್ತಿ ಬೇಡಬಹುದಾಗಿತ್ತು, ಕಾರ್ ಬೇಡಬಹುದಾಗಿತ್ತು, ಮೈತುಂಬ ಬಂಗಾರ ಬೇಡಬಹುದಾಗಿತ್ತು. ನಿಮಗೆ ಬೆಟ್ಟೆ ಆದ್ರೆ ನೀವು ಕೇಳ್ತಿದ್ರಿ ಇಂಥದ್ದೇ. ಏನನ್ನೂ ಬೇಡಲಿಲ್ಲ ಸ್ವಾಮಿ, ನನಗೇನೂ ಬೇಕಾಗಿಲ್ಲ, ನಿನ್ನೊಲುಮೆ ನಿನ್ನ ಪಾದ ದರ್ಶನ ಆಗಿದೆ, ಅದನ್ನು ಬಿಟ್ಟರೆ ನನಗೇನೂ ಬ್ಯಾಡಂದಿರ್ತಕ್ಕಂಥ ಶೇಷಕ್ಕನಿಗೆ ಆದಿಲಿಂಗ ಮಗನಾಗಿ ಬಂದ. ಆ ಮನೆಯಲ್ಲಿ ಆ ಮಗು ತೊಟ್ಟಿಲಲ್ಲಿ ಹುಣ್ಣಿಮೆಯ ಚಂದ್ರನಂತೆ ಬೆಳೀತಾ ಬೆಳೀತಾ ಹೋಗ್ತದೆ. ಸ್ವಲ್ಪ ದಿವಸಗಳು ಗತಿಸಿದವು. ಮಗುವಿಗೆ 3 ವರ್ಷ, 3 ವರ್ಷ ತುಂಬಿ 4ನೇ ವರ್ಷಕ್ಕೆ ವಯಸ್ಸಾಗ್ತದೆ ಮಗು. ಬಹಳ ಹುಡುಗ, ಹುಡುಗಾಟಿಗೆ ಬಹಳ ತುಂಟ. ಒಂದು ದಿವಸ ಮನೆಯಾಗಿರ್ತಿರ್ಲಿಲ್ಲ. ಅಂಬೇಗಾರ ಹಚ್ಚದ ಮುಗಿತು, ಸಣ್ಣ ಸಣ್ಣ ಹೆಜ್ಜೆ ಇಡ್ಲಕ್ಕೆ ಶುರು ಮಾಡಿದ. ಒಂದು ದಿವಸ ಓಡ್ಕೊಂತು ಶಾನುಭೋಗರ ಮನೆಗೆ ಹೋಗ್ತಿದ್ದ. ಒಂದು ದಿವಸ ಕುಲಕರ್ಣಿಯರ ಮನೆಗೆ ಹೋಗ್ತಿದ್ದ. ಯಾರ ಮನೆಗನ ಹೋಗೋದು ಎಣ್ಣೆ ಚೆಲ್ಲದು, ಯಾರ ಮನೆಗನ ಹೋಗೋದು ಮೊಸರು ಚೆಲ್ಲದು. ತುಂಟ. ಆ ತುಂಟನಾಗಿರ್ತಕ್ಕಂಥ ಮೌನೇಶ ಒಂದು ದಿವಸ ಬೆಳಗಿನ ಜಾವ ಸ್ನಾನವನ್ನು ಮಾಡಿಸ್ತಾಳೆ ತಾಯಿ. ಕೂಸಿಗೆ ಜಳಕ ಮಾಡಿಸಾಗ ಮೊದಲಿನ ಕಾಲದಾಗ ಕೂಸಿಗೆ ಎರಿತಿದ್ರಂತ, ಈಗನೂ ಎರಿತಾರೆ ಎಲ್ಲಿ ದವಾಖಾನ್ಯಾಗ. ಅವು ನರ್ಸ್ಗಳು ಎರಿತಾವ, ತಾಯಿ ಎರೆಯಂಗಿಲ್ಲ. ಅವು ಎರೆದು ಏನೇನು ಮಾಡಿ ಮಾಡಿ ಕಳಿಸ್ತಾವು ಮನೆಗೆ. ಮೊದಲಿನ ಕಾಲದಾಗ ಬಚ್ಚಲ ಮನೆಯಾಗ ತಾಯಿ ತನ್ನ ತೊಡಿ ಮ್ಯಾಲ ಕೂಸಿನ ಹಾಕೊಂಡು ಎಷ್ಟು ಚಂದ ಮೈಯೆಲ್ಲ ತಿಕ್ಕಿ ಬಿಸಿ ಬಿಸಿ ನೀರು ಹಾಕಿ ಎರಿತಿದ್ರು. ಎರಿಯುವಾಗ ಮಕ್ಕಳಿಗಂತಿದ್ರಂತ, ಏನಂತ? ಕೂಸಿಗೆ ಎರೆಯಾಗ ಎಷ್ಟು ಚಂದ ಅಂತಿದ್ರು. ಆಚಾರಕ್ಕೆ ಅರಸಾಗು, ಆಚಾರಕ್ಕೆ ಅರಸಾಗು, ನೀತಿಯಲ್ಲಿ ಪ್ರಭುವಾಗು. ಎಷ್ಟು ಚಂದ ಅದು. ಆಚಾರಕ್ಕೆ ಅರಸನಾಗು, ನೀತಿಯಲ್ಲಿ ಪ್ರಭುವಾಗು, ಮಾತಿನಲ್ಲಿ ಚೂಡಾಮಣಿಯಾಗು. ಕಂದ, ಜಗಕ್ಕೆಲ್ಲ ನೀ ಜ್ಯೋತಿಯಾಗಂತ ಎಲ್ಲಿ ತಲೆ ಮೇಲೆ ನೀರು ಹಾಕಿ ಎರಿತಿದ್ರಂತ. ಆ ಮಗುವಿಗೆ, ಮೌನೇಶನಿಗೆ ಆ ತಾಯಿ ಎಣ್ಣೆಯನ್ನು ಹಚ್ಚಿ ಸ್ನಾನವನ್ನು ಮಾಡಿಸಿ ಎರೆದು ಬಟ್ಟೆಯನ್ನು ಉಡಿಸಿ ಕುಂತಿರ್ತಾಳ. ಮನೆಯ ಕೆಲಸವನ್ನೆಲ್ಲ ಮಾಡಿ ಬಟ್ಟೆ ಒಗಿಲಾಕಂತ ಹೋಗ್ತಿದ್ರು ಅವಾಗ. ಈಗ ಯಾರನ್ನ ಬಟ್ಟೆ ಒಗಿಲಕ್ಕೆ ಹೋಗ್ತೀರೇನು ನೀವು? ಇವು ಬಂದಾವ ಈಗ ವಾಷಿಂಗ್ ಮಷಿನ್. ಅವು ಏನು ಒಗಿತಾವೋ, ಏನು ಸ್ವಚ್ಛ ಮಾಡ್ತಾವ, ಒಳಗೆ ಓಸು ಇದ್ದು ಇಲ್ದು ಅದು ಹಾಕೋದು, ಬಟನ್ ಹಾಕೋದು ಸೊಯ್ ಅಂತ ತಿರುಗ್ತಾವ, ಒಯ್ದು ಒಣಾಕ್ ಬಿಡೋದು. ಇದ್ದು ಹೊಲಸು ಹಂಗೆ ಇರ್ತವ. ಮೊದಲಿನ ಕಾಲದಾಗ ನಮ್ಮ ತಾಯಿ ಈಗನೂ ಅದಾಳ, 97 ವರ್ಷ ಅವ. ಇಲ್ಲೆಲ್ಲ ಹಿರಿಯರು ಕುಂತಾರ ನೋಡ್ರಿ, ಇವರೆಲ್ಲ ಹಳ್ಳಕ್ಕ ಕೆರಿಗೆ ಎಷ್ಟು ಚಂದ ಓಸು ಬಟ್ಟೆ ಬೋಗಣೆಗೆ ಹಾಕೊಂಡು ಪುಟ್ಟೆಗೆ ಹಾಕೊಂಡು ತಲೆ ಮೇಲೆ ಹೊತ್ಕೊಂಡು ಕೆರಿಗೆ, ಬಸ್ಸೆ ಮುತ್ತಿನ ಕೆರಿಗೆ ಹೋಗ್ತಿದ್ರು. ನಮ್ಮ ಅವ್ವನ ಸಂಕಟ ನಾವು ಒಗಿಲಕ್ಕೆ ಹೋಗ್ತೀವಿ ಸರ್. ಇಲ್ಲಿ ಹಳ್ಳ ಅದ, ಇಲ್ಲಿ ಹಳಿಸಗರ ಹಳ್ಳ ಅಂತ ಬಟ್ಟೆ ಒಗಿಲಕ್ಕಂತ ಹೋಗ್ತಿದ್ರು. ತಾಯಿದವ್ರು ಬಟ್ಟೆ ಒಗಿಬೇಕಾದ್ರೆ ಮಕ್ಕಳೆಲ್ಲ ಹೊರಗೆ ಕುಂತು ಕಲ್ಲು ಆಟ ಆಟ ಆಡ್ತಿದ್ರು. ಅದ್ರಂಗ ಶೇಷಮ್ಮ ಏನು ಮಾಡಿದ್ಲು, ಆ ಮಗುವಿಗೆ ಸ್ನಾನ ಮಾಡಿಸಿ ಒಂದಿಷ್ಟು ಹಾಲು ಕುಡಿಸಿ ಸ್ವಲ್ಪ ಸ್ವಲ್ಪ ಮಾತಾಡ್ತಿತ್ತದ, 4 ವರ್ಷದ ಕೂಸು. ಅವ್ವ ಎಲ್ಲಿಗೆ ಹೊಂಟಿ ಅಂತ ಕೇಳಿದ ಮೌನೇಶ್. ಮಗ, ನಾ ಬಟ್ಟೆ ಒಕ್ಕೊಂಬರ್ತೀನಪ್ಪ, ನಿಮ್ಮ ಅಪ್ಪನೂ ನಿನ್ನವು ಎಲ್ಲ ಬಟ್ಟೆ ಒಕ್ಕೊಂಡು ಕೆರೆಗೆ ಹೋಗಿ ಬರ್ತೀನಿ, ಬಟ್ಟೆ ಒಕ್ಕೊಂಬಂದ್ಮೇಲೆ ನಿನಗೆ ಹೊಟ್ಟೆ ತುಂಬ ಊಟ ಮಾಡಿಸ್ತೀನಪ್ಪ, ಇಲ್ಲೇ ಮನ್ಯಾಗ ಆಟ ಆಡೋ ಅಂತ ಮಗನಿಗೆ ಹೇಳಿದ್ಲು. ಆ ಹುಡುಗ ಏನಂದ ಮೌನೇಶ, ಅವ್ವ ನಾನೂ ಬರ್ತೀನಿ ಕೆರೆಗೆ. ಬೇಡಪ್ಪ ಬರಬಾರ್ದು, ಮಳೆ ಭಾಳ ಬಂದದ, ಕೆರೆಯಾಗ ನೀರು ಭಾಳವಪ್ಪ, ಬರಬಾರ್ದು ಮಗ, ನೀ ಇಲ್ಲೇ ಇರು, ನಾನೂ ಬರ್ತೀನಿ ಯವ್ವ. ಹಠಮಾರಿ, ಬರಬಾರ್ದಪ್ಪ, ನೀರು ಭಾಳ ಅದವ, ಇಲ್ಲೇ ಆಡಂತ ಒಂದಿಷ್ಟು ಸಕ್ಕರೆ ಕೊಟ್ಲು, ಒಂದಿಷ್ಟು ಬೆಲ್ಲ ಅವಾಗಿನ ಕಾಲದಾಗ ಸಕ್ಕರೆ ಬೆಲ್ಲನೇ ಕೊಡ್ತಿದ್ರು ಮಕ್ಕಳಿಗೆ. ಈಗಿನ ಕಾಲದಂಗ ಕುರ್ಕುರಿ ಕುರ್ಕುರಿ ಕಿರಿಕಿರಿ, ಕುರ್ಕುರಿ ಕಿರಿಕಿರಿ ಲಾಲಿಪಪ್ಪು ದಿವ್ಸಕ್ಕೆ 50-100 ರೂಪಾಯಿ ಖರ್ಚು ಮಾಡ್ತಾವ ಹುಡುಗರಿಗೆ.
ಸಕ್ರಿ ಬೆಲ್ಲ ಕೊಟ್ಟು, ಪುಟಾಣಿ ಬೆಲ್ಲ ಕೊಟ್ಟು ಮಕ್ಕಳಿಗೆಲ್ಲ ಆಟ ಆಡಿಸ್ತಿದ್ರು. ಆ ಹುಡುಗ ಏನು ಕೊಟ್ಟು, ಇಲ್ಲವ ನಾ ಬರ್ತೀನಿ ಅಂದೆ. ಏ ಮಗ ಬರಬಾರ್ದಪ್ಪ ಅಂತ ಸ್ವಲ್ಪ ಸಿಟ್ಟಿಗೇರ್ದಂಗೆ ಮಾಡಿದ್ಲು. ಆ ಮಗ ಅಲ್ಲೇ ಕುಂತ ಮೌನೇಶ ಆಕಿ ತಲೆ ಮೇಲೆ ಪುಟ್ಟಿ ಹೊತ್ಕೊಂಡು ಶೇಷಮ್ಮ ಕೆರೆಗೆ ಹೋಗ್ತಾಳ. ಕೆರೆಗೆ ಹೋಗೋದ್ರೊಳಗಾಗಿ ಹಿಂದೆ ಬೆನ್ನತ್ತಿ ಬರ್ತಾ ನೋಡ್ತಾಳ. ಮೌನ ಯಾಕೆ ಬರ್ತಿ? ಅವ್ವ ನಾ ಬರ್ತೀನಿ, ಕೆರೆ ನೀರು ನೋಡ್ತೀನಿ, ನಾನು ಕೆರೆ ಕಲ್ಲು ಹೊಡ್ಕೊಂತ ಆಟ ಆಡ್ಕೋತ ಕುಂದಿರ್ತೀನಿ, ಇನ್ನೇನು ಬಂದಾನ ಬಾ ಅಂತ ನೋಡ್ಕೊಂಡು ಮಗನ ಕರ್ಕೊಂಡು ಕೈ ಹಿಡ್ಕೊಂಡು ಸೊಕಾಸ ಕೆರೆಗೆ ಬರ್ತಾಳ. ಕೆರೆಗೆ ಬಂದು, ಮಗ ನೀರು ಬಹಳ ಅದಾವಪ್ಪ, ಇಲ್ಲೇ ದಂಡಿ ಮೇಲೆ ಕುಂದ್ರು, ಹುಚ್ಚುಚ್ಚೇನು ಆಟ ಆಡ್ಲಕ್ಕೆ ಹೋಗ್ಬೇಡ ಅಂತ ತಿಳ್ಕೊಂಡು ಆ ಮೌನೇಶನಿಗೆ ಕೆರೆ ದಂಡಿ ಕೂಡಿಸ್ತಾಳ. ಕೂಡಿಸಿ ಬಟ್ಟೆ ಒಗಿತಿರ್ತಾಳ. ಆ ಬಾಲ ಮೌನ, ತುಂಟ ಮೌನ ಏನು ಮಾಡ್ತಾನ, ಒಂದೊಂದು ಕಲ್ಲು ತಗೊಂಡು ಕೆರೆಗೆ ಒಗಿತಿರ್ತಾನ. ಬಟ್ಟಿ ಒಕ್ಕೋಂತಿರ್ತಾಳ, ಹಂಗೆ ಮಗನ ಕಡೆ ನೋಡ್ತಿರ್ತಾಳ. ಅದು ತಾಯಿಯ ದೃಷ್ಟಿ. ಅಂಬೆಗಾಲ ಹಚ್ಚಿ ಮನೆಗೆ ಆಡ್ತಕ್ಕಂಥ ಮಕ್ಕಳ ದೃಷ್ಟಿ, ಆಟ ಆಡ್ತಿದ್ರು ತಾಯಿಯ ಕಣ್ಣು ಯಾವಾಗಲೂ ಮಕ್ಕಳ ಮೇಲೆ ಇರ್ತದಂತ. ಎಲ್ಲಿ ನನ್ನ ಮಗ ಬಿದ್ದಿತ್ತು, ಎಲ್ಲಿ ಮಗ ನನ್ನ ಮಗ ಬೆಂಕಿ ಹಿಡಿದಿತ್ತು, ಎಲ್ಲಿ ಮಗ ನನಗೆ ಹಾವು ಹಿಡಿದಿತ್ತು, ಚೇಳು ಹಿಡಿದಿತ್ತು. ಒಂದು ಕಣ್ಣು ಕೆಲಸ ಮಾಡಿದ್ರೆ ಇನ್ನೊಂದು ಕಣ್ಣು ಮಕ್ಕಳ ಮೇಲೆ ಇರ್ತದಂತ ತಾಯಿ ಕಣ್ಣು. ಬಟ್ಟೆ ಹೊಕ್ಕೋತ್ ಕುಂತಾಳ. ಮೌನೇಶ್ ಏನ್ ಮಾಡಿದ, ಆಟ ಆಡ್ಕೊಂತ ಆಟ ಆಡ್ಕೊಂತ ಕಲ್ಲು ಹೊಕ್ಕೊಂತ ಕಲ್ಲು ಹೊಕ್ಕೊಂತ ತಾಯಿ ಗೊತ್ತಿರ್ಲಾರ್ದಂಗೆ ಸಾವಕಾಸಿ ಕೆರೆಯಾಗ ಬಂದ. ಬಂದದ ಹಿಂಗೆ ಹೋಗ್ಕೊಂತ ಹೋಗ್ಕೊಂತ ಜಾರಿ ಕೆರೆಗೆ ಬಿದ್ದು ಬಿಟ್ಟ. ಕೆರೆಯಾಗಿ ಬಿದ್ದು ಒಳಗೆಲ್ಲ ಮುಣುಗ್ಲಕ್ ಪ್ರಾರಂಭ ಮಾಡ್ತಾನ ಮೌನೇಶ. ಬಾಜು ಬಾಜು ಬಟ್ಟಿ ಒಗೆಯರ್ ಇರ್ತಾರಲ್ಲ ಗೆಳತಿಯರು ಹೊಸ ಮಂದಿ, ಶೇಷವ್ವ ನಿನ್ನ ಮಗ ಕೆರೆಯಾಗಿ ಬಿದ್ದ, ಶೇಷಮ್ಮ ನಿನ್ನ ಮಗ ಕೆರೆಯಾಗಿ ಬಿದ್ದ ಅನ್ನಟಿಗೆ ಕೂಸು ಕೆರೆಯಾಗಿ ಮುಳುಗಿಬಿಟ್ಟು. ಕೆರೆಯೊಳಗ ಮುಣುಗುತ್ತದ ಕೂಸು, ಕಂದ ಅಂತ ಅಳ್ತಾಳ. ಹೇ ಮೌನ, ಹೇ ನನ್ನಪ್ಪ, ನನ್ನ ಹಡದಪ್ಪ, 12 ವರ್ಷ ಆದಿಲಿಂಗನ ಪೂಜೆ ಮಾಡಿ ಪಡೆದಿನೋ ನಿನ್ನ ಮಗ, ನನ್ನ ಮಗ, ನನ್ನ ಮಗ, ಮೌನ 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 ಅಂತ ಬಿದ್ದು ಒಳ್ಳಾಡಿ ಹಳ್ಳಾಕ್ ಶುರು ಮಾಡ್ತಾಳ ಶೇಷವ್ವ. ಆಜು ಬಾಜು ಇದ್ದವರೆಲ್ಲರೂ ಬರ್ತಾರ, ಎಲ್ಲರೂ ಬರ್ರಿ, ಯಾರನ್ನ ಬರ್ರಿ, ಯಾರನ್ನ ಬರ್ರಿ, ಮಗ ಶೇಷವನ ಮಗ, ಶೇಷಪ್ಪನ ಮಗ ನೀರಾಗಿ ಬಿದ್ದದ ಕೆರೆಯಾಗ, ಬರ್ರಿ ಬರ್ರಿ ಅಂತ ಒದರ್ತಾರ. ಸುತ್ತಮುತ್ತ ನೋಡ್ತಾರ, ಧ್ವನಿ ಕೇಳಿ ಚೀರೋದು ಒದರಾಡೋದು ಕೇಳಿ ಎಲ್ಲ ಸುತ್ತಮುತ್ತ ಇರ್ತಕ್ಕಂಥ ಮಂದಿ ಓಡಿ ಬರ್ತಾರ. ಸುದ್ದಿ ಊರಾಗ ಹೋಗ್ತದ ಗ್ವಾನಲ್ದಾಗ. ಏನಾಯ್ತೇನು, ಶೇಷಮ್ಮನ ಮಗ ಸಣ್ಣ ಕೂಸು, 4 ವರ್ಷದ ಕೂಸು ಕೆರೆಯಾಗಿ ಬಿದ್ದದ, ಸತ್ತದು ಗೊತ್ತಿಲ್ಲ, ಬದುಕ್ಯಾದು ಗೊತ್ತಿಲ್ಲ. ಎಲ್ಲರೂ ಊರು ತುಂಬ ಮಂದಿ ಬರ್ತಾರ, ಎಲ್ಲರೂ ಕೆರೆಯಾಗ ಬೀಳ್ತಾರ. 10-20 ಮಂದಿ ಕೆರೆಯಾಗಿ ಬಿದ್ದು ಕೂಸಿಗೆ ಹುಡುಕಾಡ್ಲಕ್ಕೆ ಶುರು ಮಾಡ್ತಾರ. ಹಾ ಇಲ್ಲ ಹೋಗಿಲ್ಲ. ಶೇಷಮ್ಮ ಬಿದ್ದು ಹೊಳ್ಳಾಡ್ಲಕತ್ತಾಳ, ಕಂದ ಎಷ್ಟೋ ವರ್ಷ ಪುಣ್ಯವನ್ನು ಮಾಡಿ ಗುರುವಿನ ಆಶೀರ್ವಾದದಿಂದ 12 ವರ್ಷ ಆದಿಲಿಂಗನ ಪೂಜೆ ಮಾಡಿ ನನ್ನ ಮಗನನ್ನ ಯಾವ ಕೆರೆಯಿಂದ ನೀರನ್ನು ತಂದು ನಾ ಪೂಜೆ ಮಾಡಿದ್ದೆ. ಹೇ ಗಂಗಾ, ಹೇ ತಾಯಿ ಗಂಗಾ, ನಿನ್ನಲ್ಲಿ ನಾನು ನೀರನ್ನು ಒಯ್ದು ಆದಿಲಿಂಗನಿಗೆ ಪೂಜೆಯನ್ನು ಮಾಡಿ ನಿನ್ನನ್ನು ನಾನು ಆರಾಧಿಸಿರ್ತಕ್ಕಂಥ ನನ್ನ ಮಗನ ಜೀವ ತಗೊಂತೆ ತಾಯಿ ನೀನು. ಆ ಮಗುವನ್ನ ಕುರಿತುಕೊಂಡು ತಾಯಿ ಕೇಳ್ತಾಳ ಗಂಗೆಗೆ, ಹೇ ತಾಯಿ, ಎಲ್ಲರೂ ನೀರಾಗ ಮುಳುಗಿ ಆ ಕೂಸನ್ನು ಹುಡುಕಾಡ್ತಿರ್ತಾರ. ಹುಡುಕಾಡೋ ಟೈಮ್ನಾಗ ಆ ಶೇಷಮ್ಮ ಬಿದ್ದು ಅಳ್ತಿರ್ತಾಳ. ಒಬ್ಬ ಮನುಷ್ಯ ಓಡ್ಕೋತ ಬಂದಂತ ಊರಾಗ್ಲಿಂದ. ಏನಾಯ್ತು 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 ಏನು ಹೇಳ್ಬೇಕು, ಊರಾಗೆಲ್ಲ ಸುದ್ದಿ ಆಗ್ಯದ, ಶೇಷವನ ಮಗ ಕೆರೆಯಾಗ ಆಟ ಆಡ್ಲಕ್ಕೆ ಹೋಗಿ ನೀರಾಗ ಬಿದ್ದದ, ಆ ಮೌನೇಶ್ ಅನ್ನಕ್ಕಂಥ ಕೂಸು ನೀರಾಗ ಬಿದ್ದವ. ಅವ ಅಂದಂತ, ಶೇಷಮ್ಮನ ಮಗ ನೀರಾಗ ಬಿದ್ದಾನ? ಎಲ್ಲಿ ಬಿದ್ದಾನ? ಯಾರು ನೋಡ್ಯಾರ? ನಾನೇ ನೋಡೀನಿ, ನಾ ನೋಡೀನಿ, ನಾ ನೋಡೀನಿ. ಓಸು ಮಂದಿ ಎಲ್ಲಿದ್ದವ್ರು ನೋಡ್ಯಾರಲ್ಲ, ಸ್ವತಃ ಬಿದ್ದದ್ದು ನೋಡ್ಯಾರ, ಮುಳುಗಿದ್ದು ನೋಡ್ಯಾರ. ಎಲ್ಲಿ ಬೀಳ್ತಾನ ಅಂದ್ರು. ಶೇಷಮ್ಮನ ಮಗ ನೀರಾಗ ಎಲ್ಲಿ ಬೀಳ್ತಾನ? ಅಲ್ಲಿ ಹನುಮಂದ್ರ ಗುಡಿ ಬಲ್ಲಿ ಆಟ ಆಡಕತ್ತ ನೋಡಂದಂತ. ಅಲ್ಲಿ ಹನುಮಂದ್ರ ಗುಡಿ ಬಲ್ಲಿ ಆಟ ಆಡ್ಲಕತ್ತ ನೋಡಂದಾಗ ಶೇಷಮ್ಮಗೆ ಭಾಳ ಗಾಬರಿ ಆತದ. ಇನ್ನೇಗನ ಅಲ್ಲಿ ಬರ್ರಿ ನೋಡ್ಬರ್ರಿ ಹೆಂಗ ಆಟ ಆಡ್ಲಕತ್ತ ಹುಡುಗರು ಸಂಗಟ. ಇದ್ದೋರು ಇಲ್ದೋರು ಹೋಗಿ ಹನುಮಂದ್ರ ಗುಡಿ ಬಲ್ಲಿ ನೋಡಿದ್ರ ಮೌನೇಶ ಮಕ್ಕಳ ಸಂಗಟ ಆಟ ಆಡ್ಲಕತ್ತಿದ್ನಂತ. ಅವಾಗ ತಾಯಿ ಅಂದ್ಲಂತ, ಮೌನ, ನನಗೆ ಗೊತ್ತಿತ್ತಪ್ಪ, ಹುಟ್ಟು ಸಾವಿಲ್ಲದ ಮಗನನ್ನು ನಾ ಹಾಡ್ದೀನಿ, ನಿನಗೆಲ್ಲಿ ಸಾವು? ಮೃತ್ಯುಂಜಯ ನೀನು, ನೀಲಕಂಠ ನೀನು ಸ್ವಾಮಿ, ನಿನಗೆ ಸಾವುಂಟೆ? ನಾನು ಅಜ್ಞಾನಿ, ನೀನು ಜೀವವನ್ನು ಬಿಟ್ಟೆ ಅಂತ ನನ್ನ ಅಜ್ಞಾನದಲ್ಲಿ ನೀನು ಅನ್ಕೊಂಡೆ ಮಗ, ನಿನಗೆ ಹುಟ್ಟಿಲ್ಲ ಸಾವಿಲ್ಲ ಅಂತ ಮಗುವನ್ನು ಅಪ್ಪಿಕೊಂಡು ಮನೆಗೆ ಬರ್ತಾಳೆ ತಾಯಿ ಶೇಷಮ್ಮ.